ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ಓಪನ್ ಅಂಡ್ ಶಟ್ ಕೇಸಿನ ಪೋಸ್ಟ್ ಮಾರ್ಟಮ್. ಮಧ್ಯಾಹ್ನದ ಸಂಚಿಕೆಯಲ್ಲಿ ಹೇಳಿದ್ದೆ ಹೇಗೆ ಸಣ್ಣ ಮಕ್ಕಳು ರಚ್ಚೆ ಹಿಡಿದ ಹಾಗೆ ರಚ್ಚೆ ಹಿಡಿದು ವಿಪಕ್ಷದವರು ಇಡೀ ಅರ್ಧ ದಿವಸದ ಕಲಾಪವನ್ನು ಹಾಳು ಮಾಡಿದರು ಅನ್ನೋ ವಿಚಾರವಾಗಿ ನಾನು ಮಧ್ಯಾಹ್ನ 2 ಗಂಟೆಯ ಸಂಚಿಕೆಯಲ್ಲಿ ಹೇಳಿದ್ದೆ. ನಮಗೆ ಬಿಹಾರದ ಮತದಾರರ ಪರಿಷ್ಕರಣೆ ಬಗ್ಗೆ ಅನುಮತಿ ಕೊಡಿ, ಇದಾದ ತಕ್ಷಣ ಅದಕ್ಕೆ ಚರ್ಚೆಗೆ ನೀವು ಒಪ್ಪುವುದಾದರೆ ನಾವು ಕಲಾಪಕ್ಕೆ ಹಾಜರಾಗ್ತೀವಿ, ಇಲ್ಲದ್ರೆ ಸಭಾತ್ಯಾಗ ಮಾಡಿ ಹೊರಗಡೆನೇ ಇರ್ತೀವಿ ಅಂತ. ಕೊನೆಗೆ ಅಂತೂ ಇಂತೂ ಮಧ್ಯಾಹ್ನ 1:30ಗೆ ಸಂಸತ್ ಕಲಾಪದಲ್ಲಿ ಎರಡೂ ಪಕ್ಷದವರು, ಆಡಳಿತ ಪಕ್ಷದವರು ವಿಪಕ್ಷದವರು ಸೇರಿ ಈ ಚರ್ಚೆಯನ್ನು ಪ್ರಾರಂಭಿಸಿದರು. ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ. ಅದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಬಹಳ ದೊಡ್ಡದಾದಂಥ ಬೆಳವಣಿಗೆ ಇವತ್ತೇ ಸಂಭವಿಸಿದೆ. ಅದು ಮಧ್ಯಾಹ್ನ 12 ಗಂಟೆಗೆ ಸಂಭವಿಸಿದೆ. ಅದು ಭಾಳ ಅಪರೂಪದ್ದು, ವಿಚಿತ್ರದ್ದು, ವಿಲಕ್ಷಣವಾದದ್ದು ಮತ್ತು ಇದು ಕಾಕತಾಳೀಯವೋ ನೋಡಿ ಹೆಂಗಿರುತ್ತೆ ಅಂತಂದರೆ, ಇವರೆಲ್ಲ ಸಂಸತ್ತಿನಲ್ಲಿ ಕೇಳಬೇಕಾದಂಥ ಪ್ರಶ್ನೆ ಏನು ತಯಾರಿ ಮಾಡಿಕೊಂಡಿದ್ರು ಏನಪ್ಪ ಅಂತಂದರೆ, ಈ ರೀತಿ 26 ಜನರನ್ನು ಅಮಾಯಕರನ್ನು ಹತ್ಯೆ ಮಾಡಿದಂಥ ಉಗ್ರಗಾಮಿಗಳು ಎಲ್ಲಿ ಹೋದರು, ಭಯೋತ್ಪಾದಕರು ಎಲ್ಲಿ ಹೋದರು, ಅವ್ರನ್ನ ಯಾಕೆ ಹಿಡಿಲಿಕ್ಕೆ ಸಾಧ್ಯ ಆಗಲಿಲ್ಲ? ಆ ಪ್ರಶ್ನೆ ಎಲ್ಲ ಸಂಸತ್ನಲ್ಲಿ ಆ ಕಡೆ ಕೇಳ್ತಾ ಇದ್ದಾರೆ. ಕೇಳ್ತಾ ಇರುವಾಗಲೇ ಈ ಕಡೆ ಆಪರೇಷನ್ ಮಹಾದೇವದ ಆಪರೇಷನ್ ಶುರುವಾಗಿದೆ, ಎನ್ಕೌಂಟರ್ ಶುರುವಾಗಿದೆ. 3 ಜನರನ್ನು ಯಾರು ಪಹಲ್ಗಾಮ್ ನರಮೇಧಕ್ಕೆ ಕಾರಣೀಭೂತರಾಗಿದ್ರು ಅಂಥ 3 ಜನ ಉಗ್ರರನ್ನು ಇವತ್ತು ನಮ್ಮ ಸೈನ್ಯದರು, ಭದ್ರತಾ ಪಡೆಯವರು ಹೊಡೆದು ಹಾಕಿದ್ದಾರೆ. ಎಂಥ ಅದ್ಭುತವಾದ ವಿಚಾರ ನೋಡಿ. ದಾಚಿಗಾಮ್ ಎನ್ನುವಂಥ ಪ್ರದೇಶದಲ್ಲಿ ಹಸನ್ ಮೂಸಾ ಸಹಿತ 3 ಜನ ಉಗ್ರರನ್ನು, ಯಾರು ಪಹಲ್ಗಾಮ್ ಹಿಂದೂಗಳ ಹತ್ಯೆಯನ್ನು ಮಾಡಿದ್ರು, 3 ಜನರನ್ನ ಎನ್ಕೌಂಟರ್ ಮಾಡಿದ್ದಾರೆ. ಅತ್ಯಂತ ಕಡಿದಾದಂಥ ಪ್ರದೇಶ. ನೀವು ಆ ವಿಜುವಲ್ಸ್ಗಳನ್ನು ನೋಡಿದರೆ ಹೇಗೆ ಇವ್ರನ್ನ ಹಿಡಿದ್ರು, ಎಷ್ಟರ ಮಟ್ಟಿಗೆ ಇದಕ್ಕಾಗಿ ಶ್ರಮಿಸಿರಬಹುದು ನಮ್ಮ ಭದ್ರತಾ ಪಡೆ ಅನ್ನೋದು ನಮಗೆ ನಿಜವಾಗ್ಲೂ ಅರ್ಥ ಆಗತ್ತೆ. ಪ್ರಶ್ನೆ ಕೇಳೋರು 1000 ಪ್ರಶ್ನೆಯನ್ನು ಕೇಳಬಹುದು, ಆದರೆ ಅದನ್ನು ಸಾಧಿಸುವಂಥದ್ದಿದೆಯಲ್ಲ, ಯಾವುದಾದ್ರೂ ಒಂದು ಕೆಲಸವನ್ನು ಹಿಡಿದಾಗ ಅದನ್ನು ಪೂರೈಸುವುದಿದೆಯಲ್ಲ, ಅದು ಭಾಳ ತಪಸ್ಸಿನ ರೀತಿಯಲ್ಲಿ ಮಾಡಬೇಕಾದಂಥ ಕೆಲಸ. ಅದರಲ್ಲಿ ಯಶಸ್ವಿಯಾಗಿದ್ದಾರೆ ನಮ್ಮ ಸೈನ್ಯದವರು. ಇದರ ಕುರಿತಾಗಿ 4:30ಗೆ ಒಂದು ಬ್ರೀಫಿಂಗ್ ಇತ್ತು ಇವತ್ತು ನಮ್ಮ ಸೇನೆಯಿಂದ. ಆ 4:30 ಬ್ರೀಫಿಂಗ್ ಯಾಕೋ ಅದು ಮುಂದೂಡಲಾಗಿದೆ. ಆ ಬ್ರೀಫಿಂಗ್ಗೋಸ್ಕರ ನಾನು ಕಾಯ್ತಾ ಇದ್ದೆ. ಅದಾದಮೇಲೆ ಈಗ ಸಂಚಿಕೆಯನ್ನು ಸಂಜೆ ಮಾಡ್ತಾ ಇರೋದು ನಾನು. 7 ಗಂಟೆಗೆ ನಿಮಗಿದು ಬಿತ್ತರಗೊಳ್ಳತ್ತೆ. ಸಂಸತ್ತಿನಲ್ಲಿ ನಡೆದಂಥ ಕಲಾಪಗಳ ಬಗ್ಗೆ ಹೇಳಿಬಿಡ್ತೀನಿ. ಸಂಸತ್ತಿನಲ್ಲಿ ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ ಇತ್ತು. ನಾವು ನಿರೀಕ್ಷೆ ಮಾಡಿದ್ವಿ ಅದನ್ನೇ ತುಂಬ ಸೊಗಸಾಗಿ ಹೇಳಿದರು, ತುಂಬ ತಯಾರಿ ಮಾಡ್ಕೊಂಡು ಹೇಳಿದರು. ಮೊದಲು ಇದರ ಕುರಿತಾಗಿ ಆಪರೇಷನ್ ಸಿಂಧೂರನ್ನು ಹೇಗೆ ನಿಭಾಯಿಸಲಾಯಿತು, ಪೆಹಲ್ಗಾಮ್ನ ಸೇಡನ್ನು ಹೇಗೆ ತೀರಿಸಿಕೊಳ್ಳಲಾಯಿತು ಅನ್ನೋದನ್ನು Rajnathsingh ಅವರು ಸುದೀರ್ಘವಾಗಿ ವಿವರಿಸಿದರು. ವಿವರಿಸಿದ್ದಷ್ಟೇ ಅಲ್ಲ, ಈ ಹಿಂದೆ ಸರ್ಕಾರಗಳು ಯಾವ ರೀತಿ ದಾಳಿಯಾದ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ತೋರಿಸ್ತಾ ಇತ್ತು, NarendraModi ಸರ್ಕಾರ ಯಾವ ರೀತಿ ಪ್ರತಿಕ್ರಿಯೆಯನ್ನು ತೋರಿಸ್ತು, ಎರಡನ್ನೂ ಕೂಡ ತುಂಬ ಚೆನ್ನಾಗಿ ತಳಕು ಹಾಕಿ ಹೇಳಿದರು, ತಾಳೆ ಮಾಡಿದ್ದು ಹೇಳಿದರು. ಅದ್ರ ಜೊತೆ ಇನ್ನೊಂದು ಮಾತನ್ನು ಹೇಳಿದರು, ಭಾಳ ಮನಸ್ಸಿಗೆ ನಾಟುವಂಥ ವಿಚಾರ ಹೇಳಿದರು ಅವರು. ಇದು ಸಂವೇದನಾಶೀಲ ವಿಚಾರ ಅವ್ರು ಹೇಳಿದ್ದು. ಏನಪ್ಪ ಅಂತಂದರೆ, ಒಂದು ಯುದ್ಧ ಆದ ಸಂದರ್ಭದಲ್ಲಿ ಅಪೋಸಿಷನ್ ಅವರು ಏನನ್ನ ಪ್ರಶ್ನೆ ಕೇಳಬೇಕು, ನಮ್ಮ ಸೈನಿಕರು ಎಷ್ಟು ಜನ ಹತರಾದರು, ಅವರ ಕುಟುಂಬದವ್ರಿಗೆ ಏನಾದರೂ ಸಹಾಯ ಮಾಡಿದ್ದೀರಾ, ಅವರ ಪಾರ್ಥಿವ ಶರೀರಗಳು ಬಂದ್ವಾ, ಏನೂ ತೊಂದರೆ ಆಗಲಿಲ್ವಾ, ಈ ರೀತಿಯಾದ ಪ್ರಶ್ನೆಗಳು ಕೇಳಬೇಕಾಯ್ತು. ಅದ್ರ ಬದಲು ವಿಪಕ್ಷದವರು ಕೇಳಿರುವಂಥ ಪ್ರಶ್ನೆಗಳು ಹೆಂಗಿದ್ವು ಅಂದರೆ, ನಿಮ್ಮ ರೈಫಲ್ಗಳು ಎಷ್ಟು ಹಾಳಾದವು, ನಿಮ್ಮ ಕ್ಷಿಪಣಿಗಳೆಷ್ಟು ನಾಶ ಆದವು, ನಮ್ಮ ಭಾರತ ದೇಶದ ವಿಮಾನಗಳು ಎಷ್ಟು ಹಾಳಾದವು, ಇಂಥ ಯಂತ್ರ ತಂತ್ರದ ವಿಚಾರ ಕೇಳಿದರೆ ವಿನಃ ಸೈನಿಕರಿಗೆ ಏನಾಯಿತು, ನಾಗರಿಕರಿಗೆ ಏನಾಯಿತು, ಭಾರತೀಯರಿಗೆ ಏನಾದರೂ ತೊಂದರೆ ಆಯಿತಾ ಅನ್ನುವಂಥ ಅಂತಃಕರಣದ ಮಾನವೀಯತೆಯ ಸಂವೇದನೆಯ ಪ್ರಶ್ನೆಗಳನ್ನು ಯಾರೂ ಕೇಳಲೇ ಇಲ್ಲ. ಅದ್ರ ಬಗ್ಗೆ ನಮಗೆ ತುಂಬ ಬೇಸರ ಇದೆ ಅನ್ನುವಂಥ ಮಾತನ್ನು Rajnathsingh ಹೇಳಿದರು. ನಿಜವಾಗ್ಲೂ ಅಲ್ವ, ಯೋಚನೆ ಮಾಡಿ ನೋಡಿ. ಅದ್ರ ಜೊತೆ ಒಂದು ಮಾತು ಹೇಳಿದ್ರು ಅವರು, ನಾನು ಕಳೆದ 40 ವರ್ಷಗಳಿಂದ ರಾಜಕೀಯದಲ್ಲಿದ್ದೇನೆ. Rajnathsingh ಹೇಳಿದ ಮಾತು, ಕಳೆದ 40 ವರ್ಷಗಳಿಂದ ರಾಜಕೀಯದಲ್ಲಿದ್ದೇನೆ ನಾನು. ಆಡಳಿತ ಪಕ್ಷದಲ್ಲಿ ಕೂತದ್ದು ಕಡಿಮೆ, ವಿರೋಧ ಪಕ್ಷದಲ್ಲಿ ಕೂತದ್ದು ಜಾಸ್ತಿ. ನಾನು 1962ರ ಯುದ್ಧದ ಸಂದರ್ಭದಲ್ಲಿ ನಡೆದಂಥ ವಿದ್ಯಮಾನಗಳನ್ನು ನಿಮ್ಗೆ ಹೇಳ್ತೇನೆ. ಆವಾಗ ನಮ್ಮ ಭಾರತದ ಭೂಮಿಯನ್ನು ಎಷ್ಟು ಅವರು ವಶಪಡಿಸ್ಕೊಂಡ್ರು, ಅದರಿಂದ ಮುಕ್ತಿಯಾಗಲಿಕ್ಕೆ ಏನಾದರೂ ಪ್ರಯತ್ನ ಮಾಡಿದ್ರಾ, ನಮ್ಮ ಸೈನಿಕರಿಗೆ ಏನಾದರೂ ವ್ಯವಸ್ಥೆ ಆಯ್ತಾ ಅಂತ ಅವತ್ತು ಪ್ರಶ್ನೆ ಕೇಳಲಾಗ್ತಾ ಇತ್ತು. 1971ರ ಯುದ್ಧ, 1971ರ ಯುದ್ಧದಲ್ಲಿಯೂ ಕೂಡ ನಮ್ಮ ಕಳಕಳಿ ಇದ್ದದ್ದು ಭಾರತ ದೇಶದ ಸೈನ್ಯ ಮತ್ತು ನಮ್ಮ ದೇಶದ ರಕ್ಷಣೆಯ ವಿಚಾರ ಇತ್ತೇ ವಿನಃ ನಮ್ಮ ಯುದ್ಧದ ವಿಮಾನಗಳೇನಾದವು, ಟ್ಯಾಂಕರ್ಗಳೇನಾದವು, ರೈಫಲ್ಗಳೇನಾದವು, ಗನ್ಗಳೇನಾದವು, AK-56 ಏನಾಯಿತು, AK-46 ಏನಾಯಿತು ಅಲ್ಲ. ಅವು ಹೋಗ್ತವೆ ಬರ್ತವೆ, ದೇಶ ಮುಖ್ಯ ಆಗತ್ತೆ. ಆ ವಿಚಾರವನ್ನು ಪ್ರಸ್ತಾಪ ಮಾಡಬೇಕಿತ್ತೇ ವಿನಃ ಯಾವುದೋ ಪಾಕಿಸ್ತಾನದ ಮಾತನ್ನು ಕೇಳಿಕೊಂಡು, ಯಾವುದೋ ವಿದೇಶದ ಒಬ್ಬ ವ್ಯಕ್ತಿಯ ಮಾತನ್ನು ಕೇಳಿಕೊಂಡು ಈ ರೀತಿಯಾಗಿ ಮಾತನಾಡಬೇಕಾದಂಥ ಅಗತ್ಯತೆ ಇರಲಿಲ್ಲ. ಇವತ್ತು ನೀವು ವಿಪಕ್ಷದಲ್ಲಿ ಕೂತಿದ್ದೀರಿ, ಒಂದು ದಿವಸ ನಿಮಗೆ ಅವಕಾಶ ಬಂದರೂ ಬರ್ಬೋದು ಆಡಳಿತ ಪಕ್ಷದಲ್ಲಿ. ಹಾಗಿರಬೇಕಾದ್ರೆ ಆಲೋಚನೆಯನ್ನು ಮಾಡಬೇಕು. ನಾವು ಆಡಳಿತ ಪಕ್ಷದಲ್ಲಿದ್ದವ್ರು ವಿಪಕ್ಷದಲ್ಲಿ ಕೂತಂಥ ಜನ ನಾವು ಅನ್ನುವ ಮೂಲಕ ಮಾತನ್ನು ಶುರು ಮಾಡಿದರು Rajnathsingh. Rajnathsingh ಹೇಳೋರು ವಿಚಾರವನ್ನು ಎಲ್ಲವನ್ನೂ ನಾನು ನಿಮ್ಗೆ ಹೇಳಬೇಕಾದ ಅಗತ್ಯ ಇಲ್ಲ, ಯಾಕೆಂದರೆ ಇಷ್ಟು ವಿಚಾರ ತಮ್ಗೆ ಸವಿವರವಾಗಿ ಗೊತ್ತಿದೆ. ಭಾರತ ದೇಶದ ಪ್ರತಿ ಮನೆಯ ಪ್ರತಿ ಮನಕ್ಕೆ ಆಪರೇಷನ್ ಸಿಂಧೂರ್ನ ಬೆಳವಣಿಗೆ ಗೊತ್ತಿದೆ. ಅವರು ಅದನ್ನೇ ಮತ್ತೆ ಮರುಕಳಿಸಿ ಅಧಿಕೃತಗೊಳಿಸಿದ್ರು ಅಷ್ಟೇ. ಅವ್ರ ಕೆಲಸ ಏನಪ್ಪ ಅಂತಂದರೆ ಸೈನ್ಯದ ಕೆಲಸ ಏನಾಯಿತು ಅನ್ನೋದನ್ನು ಒಬ್ಬ CDS ಆಗಿ ಅವ್ರು ಹೇಳಿರ್ತಾರೆ ಅವತ್ತಿನ ದಿವಸ. ಸಂಸತ್ತಿಗೆ ಅದರ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಜನಪ್ರತಿನಿಧಿಗಳಾಗಿರೋದ್ರಿಂದ ಅವರು ದೇಶವನ್ನು ಪ್ರತಿನಿಧಿಸ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ನಿಮ್ಮ ನಿಮ್ಮ ಈ ಕ್ಷೇತ್ರದ ಜನರಿಗೆ ಈ ವಿಷಯವನ್ನು ಮನವರಿಕೆ ಮಾಡಿಕೊಡಿ ಅನ್ನುವಂಥ ಕಾರಣಕ್ಕೋಸ್ಕರ ಅದಕ್ಕೋಸ್ಕರ ಕಲಾಪದಲ್ಲಿ ವಿಷಯವನ್ನು ತರಲಾಗತ್ತೆ. ಆದರೆ ನಮ್ಮವರು ಇದನ್ನು ಇಟ್ಟುಕೊಂಡು ರಾಜಕೀಯವನ್ನು ಮಾಡ್ತಾರೆ. ಅದು ಇರುವಂಥ ದೊಡ್ಡ ಸಮಸ್ಯೆ. ಪಾಕಿಸ್ತಾನದ ದುರುಳ ನೀತಿಯನ್ನು ತುಂಬ ಚೆನ್ನಾಗಿ ಹೇಳಿದರು. ಅದಲ್ಲದೆ ಅವರು ಇನ್ನೊಂದು ಮಾತನ್ನು ಭಾಳ ಚೆನ್ನಾಗಿ ಹೇಳಿದರು. ನೋಡಿ, ಈ ಹಿಂದೆ ಬೇಕಾದಷ್ಟು ಸಲ ಬಾಂಬ್ ಸ್ಫೋಟಗಳಾಗಿದ್ದಾವೆ, ಉಗ್ರ ಕೃತ್ಯಗಳಾಗಿದ್ದಾವೆ. ಅವಾಗ ಹಿಂದಿನ ಸರ್ಕಾರಗಳ ಧೋರಣೆ ಹೇಗಿತ್ತು? ಒಂದು ಸಲ ಮುಂಬೈ ಬಾಂಬ್ ಬ್ಲಾಸ್ಟ್ ಆದ ಸಂದರ್ಭದಲ್ಲಿ ರಕ್ಷಣಾ ಮುಖ್ಯಸ್ಥನಿಗೆ, ಸೇನಾ ಮುಖ್ಯಸ್ಥನಿಗೆ ಗೃಹ ಸಚಿವರು ಪ್ರಶ್ನೆ ಕೇಳ್ತಾರೆ, ಏನಂತ, ಈಗ ಮುಂದೆ ನಾವು ಏನು ಮಾಡಬಹುದು ಅಂತ. ಏನಿಲ್ಲ, ಇಮ್ಮಿಡಿಯೇಟಾಗಿ ಪಾಕಿಸ್ತಾನದ ಮೇಲೆ ದಾಳಿಯನ್ನು ಮಾಡಬೇಕು ಅಂತ ಸೇನಾ ಮುಖ್ಯಸ್ಥ ಹೇಳ್ತಾರೆ. ಅವಾಗ ಸಚಿವ ಏನು ಹೇಳ್ತಾರೆ ಅಂತಂದರೆ, thank you ಅಂಥೇಳಿ ಸಭೆಯನ್ನು ಮುಕ್ತಾಯಗೊಳಿಸ್ಬಿಡ್ತಾರೆ. ಅಂದರೆ ನಾವು ಯುದ್ಧ ಮಾಡಬೇಕು, ಪ್ರತೀಕಾರ ತೆಗೆದುಕೊಳ್ಳಬೇಕು, ಅವರು ಪ್ರತಿಕ್ರಿಯಿಸಬೇಕು, ಸೇಡನ್ನು ತೀರಿಸ್ಕೊಳ್ಬೇಕು ಅನ್ನುವಂಥ ತಹತಹಿಕೆಯಲ್ಲಿದ್ದಂಥ ಸೈನ್ಯಕ್ಕೆ ಅವರ ಆ ಉತ್ಸಾಹಕ್ಕೆ ತಣ್ಣೀರು ಎರಚಿ, ಅವರ ಉಮೇದಿಗೆ ತಣ್ಣೀರು ಎರಚಿ ಸಭೆಯನ್ನು ಬರ್ಖಾಸ್ತುಗೊಳಿಸ್ತಾರೆ ಸಚಿವರು. ಆ ರೀತಿಯದಾದಂಥ ಸರ್ಕಾರಗಳನ್ನ ನೋಡಿದ್ದೀವಿ. ಇವತ್ತು ಸರ್ಕಾರ ಸಫಲ ಆಗಿದೆ. ಯಾವಾಗಲೂ ಎರಡು ಸಮಬಲರ ಮಧ್ಯೆ ಹೋರಾಟ ಆಗತ್ತೆ. ಒಂದು ಹುಲಿ ಇನ್ನೊಂದು ಇಲಿ ಮಧ್ಯೆ ಯಾವತ್ತೂ ಹೋರಾಟ ಆಗಲ್ಲ. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಆಗಿದ್ದ ಯುದ್ಧ ಅಂತದ್ದು ಅಂತ ರಕ್ಷಣಾ ಸಚಿವರು ಹೇಳಿದರು. NarendraModi ನಮ್ಮ ಹುಲಿ ಅಂತ Rajnathsingh ಹೇಳಿದಾಗ ಇಡೀ ಸಂಸತ್ತಿನಲ್ಲಿ ಎಲ್ಲರೂ ಕಿವಿಗಡ ಚಿಕ್ಕುವಂತೆ ಚಪ್ಪಾಳೆಯನ್ನು ಹೊಡಿತಾ ಇದ್ರು. ಭಾಳ ರೋಮಾಂಚಕವಾದಂಥ ಕ್ಷಣ ಅದು. ಸುದೀರ್ಘವಾಗಿ ಹೇಳಿದರು. 1962, 71 ಹೇಳಿದರು. ಅಟಲ್ ಬಿಹಾರಿ ವಾಜಪೇಯಿ ಅವರು ಲಾಹೋರ್ ಭೇಟಿಯನ್ನು ಮಾಡ್ತಾರೆ, ವಾಘಾ ಬಾರ್ಡರ್. ನಾನು ನಿನ್ನೆ ಸಂಚಿಕೆಯಲ್ಲಿ ಹೇಳಿದೆ, ಹೋಗಿ ಶಾಂತಿ ಸಂದೇಶ ತೆಗೆದುಕೊಂಡು ಹೋಗಿ ಬಂದ ತಕ್ಷಣ ಕಾರ್ಗಿಲ್ ಯುದ್ಧವನ್ನು ಮಾಡ್ತಾರೆ. ಇಂಥ ಪಾಕಿಸ್ತಾನ ನಮ್ಮ ಉದ್ದೇಶ ಇದ್ದದ್ದೇ ಒಂದು ವಿಷಯವನ್ನು ಸ್ಪಷ್ಟಪಡಿಸಿದರು Rajnathsingh ಅವರು. ಏನಪ್ಪ ಅಂತಂದರೆ, ನಾವು ಯುದ್ಧವನ್ನು ನಿಲ್ಲಿಸಿಲ್ಲ, ಸ್ಥಗಿತಗೊಳಿಸಿದ್ದೇವೆ ಅನ್ನುವಂಥ ಮಾತು ಹೇಳಿದರು ಅವರು. ಆಮೇಲೆ ಇನ್ನೊಂದು ಮಾತನ್ನು ಹೇಳಿದರು ಇನ್ನೊಬ್ಬ ಸದಸ್ಯ, ಭಾಳ ಚೆನ್ನಾಗಿ ಮಾತಾಡಿದರು. Rajnathsingh ಆದ್ಮೇಲೆ ಮಾತಾಡಿದ ವ್ಯಕ್ತಿ ತುಂಬ ಚೆನ್ನಾಗಿ, NarendraModi ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ, NarendraModi ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಹೇಳ್ತಾರೆ. NarendraModi ಮಾತಾಡಲ್ಲ, NarendraModi ಮಾಡ್ತಾರೆ, ಏನು ಮಾಡಬೇಕು ಅದನ್ನು ಮಾಡ್ತಾರೆ ಅನ್ನುವಂಥ ಮಾತನ್ನು ಹೇಳಿದರು. ತುಂಬ ಚೆನ್ನಾಗಿ ವಿಶ್ಲೇಷಣೆ ಮಾಡಿದರು. ಮಾಡಿದ್ದನ್ನು ಸಹಿಸಿಕೊಳ್ಳುವಂಥ ಸ್ಥಿತಿಯಲ್ಲಿ ವಿಪಕ್ಷದವರು ಇರೋದಿಲ್ಲ, ಅದು ಯಾವಾಗಲೂ ಇರುವಂಥ ಸ್ಥಿತಿ. ಆದರೆ ಒಂದು ಸಮಾಧಾನಕರ ಸಂಗತಿ ಏನಂದರೆ, ಇಡೀ Rajnathsingh ಅವರ ಸಂಪೂರ್ಣ ಭಾಷಣಕ್ಕೆ ಯಾವುದೇ ಅಡೆತಡೆಯನ್ನು ಒಡ್ಡಲಾರದೆ ವಿಪಕ್ಷದವರು ಸುಮ್ಮನೆ ಕೂತು ಕೇಳ್ತಾ ಇದ್ರು. ಅದಾದಮೇಲೆ ಯಾರು ಎದ್ದು ನಿಲ್ತಾರೆ ಅಂತ ನಾನು ನಿರೀಕ್ಷೆ ಮಾಡಿದ್ದೆ ಅಂದರೆ ವಿಪಕ್ಷ ನಾಯಕನಾದಂಥ ರಾಹುಲ್ ಗಾಂಧಿಯವರು. ಯಾಕೆ ಅಂತಂದರೆ ಈ ಘಟನೆ ಆದ ದಿವಸದಿಂದ ಪ್ರತಿ ದಿವಸ ಗಾಯತ್ರಿ ಮಂತ್ರ ಹೇಳಿದ ಹಾಗೆ ಬೆಳಗ್ಗಿಂದ ಸಂಜೆವರೆಗೂ ಆತ ಆಪರೇಷನ್ ಸಿಂಧೂರ್ ಹೆಸರನ್ನೇ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಅದೊಂದು ಹೇಳ್ತಾರೆ, ಅದೇ ಡೊನಾಲ್ಡ್ ಟ್ರಂಪ್ ಅಂತೇಳಿ ಎರಡೇ ಹೆಸರು ಹೇಳಿದ್ರು. ಅವರು ಕಾಲಮಾನಕ್ಕೆ ತಕ್ಕ ಹಾಗೆ, ಋತುವಿಗೆ ತಕ್ಕ ಹಾಗೆ ಆ ಕ್ಯಾರೆಕ್ಟರ್ಗಳು ಚೇಂಜ್ ಆಗ್ತವೆ. ರಾಹುಲ್ ಗಾಂಧಿಗೆ ಮುಂಚೆ ಒಂದಷ್ಟು ದಿವಸ ಅವರು Anil Ambani, Anil Ambani, Rafale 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 ಅಂದ್ಕೊಂಡು ಓಡಾಡ್ತಾಯಿದ್ರು. ಅದಾದಮೇಲೆ ಗೌತಮ್ ಅದಾನಿ, ಗೌತಮ್ ಅದಾನಿ ಅಂತ ಸುಮಾರು ವರ್ಷ ಕಳೆದ್ಬಿಟ್ರು. ಫೋಟೋ ಹಿಡ್ಕೊಂಡು ಓಡಾಡೋರು, ಸಂಸತ್ತಿನಲ್ಲೇ ಫೋಟೋ ತಂದು ತೋರಿಸೋರು, ನಿಮಗೂ ಅವ್ರಿಗೂ ಸಂಬಂಧ ಏನು ಅನ್ನೋರು, ನೀವು ಅವ್ರಿಗೋಸ್ಕರ ಸರ್ಕಾರ ನಡೆಸ್ತೀರಿ ಅನ್ನೋರು, ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ರು. ಈ ಗೌತಮ್ ಅದಾನಿ ಹೆಸರನ್ನ ಅವ್ರು ಹೇಳಿದ್ದನ್ನು ನಾನು ಕೇಳೇ ಇಲ್ಲ. ಬಹುಶಃ ಈಗ ಅವ್ರಿಗೆ ನೀವು ಗೌತಮ್ ಅದಾನಿ ಅಂತ ಕೇಳಿ ಯಾರವನು ಅಂತ ಕೇಳೋ ಸ್ಥಿತಿಯಲ್ಲಿದ್ದಾರೆ. ಅಂದರೆ ಅಷ್ಟು ದಿವಸ ಆಗೋಗಿದೆ. ಈಗ ಡೊನಾಲ್ಡ್ ಟ್ರಂಪನ ಹೆಸರನ್ನು ನಿರಂತರವಾಗಿ ಹೇಳ್ತಾ ಇದ್ರು. ಇವತ್ತು ಮಾತಾಡ್ತಾರೆ ಅವರು ಅಂತ ನಾನು ನಿರೀಕ್ಷೆ ಮಾಡಿದ್ದೆ. ಯಾವಾಗಲೂ ವಿಪಕ್ಷ ನಾಯಕ ಬಂದು ಮಾತಾಡಬೇಕಾದ್ರೆ ತುಂಬ ತಯಾರಿಯನ್ನು ಮಾಡಿಕೊಂಡು, ಸಿದ್ಧತೆಯನ್ನು ಮಾಡಿಕೊಂಡು, ಮತ್ತು ಎಲ್ಲಿಯೂ ಕೂಡ ಅದು ಕತ್ತರಿ ಬೀಳಲಾರದ ಹಾಗೆ ಮಾತನಾಡುವಂಥ ಚಾಕಚಕ್ಯತೆ ಇರಬೇಕು, ವಾಕ್ಚಾತುರ್ಯ ಇರಬೇಕು, ಸಂಸದೀಯ ಭಾಷೆ ಗೊತ್ತಿರಬೇಕು, ಸಂಸದೀಯ ಭಾಷೆ ಗೊತ್ತಿರಬೇಕು. ಯಾಕಂದರೆ ಬಳಸುವ ಶಬ್ದಗಳನ್ನು ಕೂಡ ದೇಶ ಗಮನಿಸ್ತಾ ಇರ್ತದೆ. ಆದರೆ ನನಗೆ ನಿರಾಶೆ ಮಾಡಿದರು ರಾಹುಲ್ ಗಾಂಧಿಯವರು. ಅವರು ಮಾತಾಡಲೇ ಇಲ್ಲ. ಅವರ ಬದಲು ಉಪನಾಯಕರಾದಂಥ GauravGogoi ಅವರು ನಿಂತು ಶುರು ಮಾಡಿದರು. ಯಾರು ಈ GauravGogoi? ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಈ GauravGogoi ಈಗ ಅಸ್ಸಾಮದ ರಾಜ್ಯಾಧ್ಯಕ್ಷರನ್ನಾಗಿ, ಪ್ರಭಾರಿಯನ್ನಾಗಿ ಮಾಡಿ ಅಲ್ಲಿ ಕಳಿಸಿದ್ದಾರೆ. ಎಲ್ಲಿಗೆ? ಅಸ್ಸಾಂ ಚುನಾವಣೆಗೋಸ್ಕರ ಗೌರವ್ ಗೊಗೊಯನ್ನು ಪ್ರಭಾರಿಯನ್ನಾಗಿ ಅಸ್ಸಾಂ ರಾಜ್ಯಕ್ಕೆ ಕಳಿಸಲಾಗಿದೆ. ಅವರ ಪತ್ನಿ ವಿದೇಶಿಯರು, ಮಕ್ಕಳು ವಿದೇಶಿಯರು. ಆಕೆ ಪಾಕಿಸ್ತಾನದಲ್ಲಿ ಕೆಲಸ ಮಾಡ್ತಾಯಿದ್ರು, ಗೌರವ್ ಗೊಗೊಯಿಯ ಪತ್ನಿ. ಈತ ಕೂಡ ಪಾಕಿಸ್ತಾನಕ್ಕೆ ಹೋಗಿದ್ದರು. ಆಕೆ ವಾಪಸ್ ಬಂದ ಮೇಲೂ ಕೂಡ ಈತ ಪಾಕಿಸ್ತಾನದಲ್ಲಿ ಸ್ವಲ್ಪ ದಿವಸ ಇದ್ದರು. ಇಂಥ ಹಿನ್ನೆಲೆಯಿರುವಂಥ GauravGogoi ಭಾರತದ ಬಗ್ಗೆ, ಭಾರತದ ಸೈನ್ಯದ ಬಗ್ಗೆ, NarendraModi ಬಗ್ಗೆ ಮಾತಾಡ್ತಾರೆ. ಇದು ವಿಪರ್ಯಾಸ. ಆತ ಏನು ಮಾತಾಡಿದರು? ಅವರು ಮಾತನಾಡಿದ ಮಾತನ್ನು ನೀವು ಕೇಳಬೇಕು. ಎಷ್ಟು ಬಾಲಿಶವಾಗಿ ಇದು ಮಾತಾಡಿದರು ಅಂತಂದರೆ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅವ್ರು ಕೇಳೋ ಪ್ರಶ್ನೆ ಹೇಗಿತ್ತು ಅಂತಂದರೆ, ಬೈಸರನ್ನ ಅರಣ್ಯದ ಒಳಗಡೆ ಟೆರರಿಸ್ಟ್ ಬರೋವರೆಗೂ ಏನು ಮಾಡ್ತಾಯಿದ್ರು ನಮ್ಮ ಪೊಲೀಸರು, ಭದ್ರತಾ ಪಡೆ? ನಮ್ಮ ಇಷ್ಟು ಜನರ 26 ಜನರ ಸಾವಾಯಿತು, ಭದ್ರತಾ ವ್ಯವಸ್ಥೆ ಯಾಕಿರಲಿಲ್ಲ? ನೀವು ಹೇಳ್ತಾ ಇದ್ರಿ ಯುದ್ಧ ಮಾಡಿದ್ವಿ, ಕೆಡವಿದ್ವಿ ಅಂತ ಹೇಳ್ತೀರಿ, ಕೇವಲ ಮರ್ಕಜನ್ನು ಯಾಕಷ್ಟೇ ಹೊಡೆದ್ರಿ ನೀವು? ಅವರಿಗೆ ಘನಘೋರವಾದಂಥ ನಷ್ಟವನ್ನು ನೀವು ಪಾಕಿಸ್ತಾನದ ಮೇಲೆ ಮಾಡಬೇಕಾಗಿತ್ತು. ಒಂದು ಒಳ್ಳೆಯ ಅವಕಾಶ ಇತ್ತು, ಪಾಕ್ ಆಕ್ಯುಪೈಡ್ ಕಾಶ್ಮೀರನ ನಾವು ವಶಪಡಿಸ್ಕೋಬಹುದಿತ್ತು, ನೀವು ಯಾಕಿದ್ದಕ್ಕಿದ್ದ ಹಾಗೆ ಯುದ್ಧ ನಿಲ್ಲಿಸ್ಬಿಟ್ರಿ? ಈ ರೀತಿಯದಾದಂಥ ಓತಪ್ರೋತವಾದಂಥ ಮಾತುಗಳು, ಬೇಜವಾಬ್ದಾರಿ ಮಾತು. ಯಾವುದೇ ಒಬ್ಬ ದೇಶಭಕ್ತ ಮತ್ತು ಜವಾಬ್ದಾರಿಯುತ ವ್ಯಕ್ತಿ, ದೇಶಭಕ್ತ ಅಲ್ಲದೇ ಇದ್ದರೂ ಬಿಡಲಿ, ಅಟ್ಲೀಸ್ಟ್ ಜವಾಬ್ದಾರಿಯುತ ವ್ಯಕ್ತಿಯಾಗಿದ್ದರೆ ಆತ ಸಂಸತ್ತಿನಲ್ಲಿ ಕೂತಾಗ ಹೇಗೆ ಮಾತಾಡಬೇಕು, ಆ ಭಾಷೆಯನ್ನು ಆತ ಪ್ರಯೋಗಿಸುವುದರಲ್ಲಿ ವಿಫಲರಾದರು. ಅವರು ಏನು ತಿಳ್ಕೊಂಡ್ರು ಅಂದರೆ, ನಾನೊಂದು ಯಾವುದೋ ಚುನಾವಣಾ ರ್ಯಾಲಿಯಲ್ಲಿ ವೇದಿಕೆಯ ಮೇಲೆ ನಿಂತು ಅಪೋಸಿಷನ್ ಅವ್ರನ್ನ ಬೈತಾ ಇದ್ದೀನಿ ಅನ್ನುವ ರೀತಿಯಲ್ಲಿ ಅವರು ಕಿರ್ಚಾಟವನ್ನು ಮಾಡ್ತಾಯಿದ್ರು. ವಿಪಕ್ಷದವರು ಒಂದೇ ಒಂದು ಶಬ್ದ ಮಾತಾಡಲಿಲ್ಲ, ತೊಂದರೆ ಮಾಡಲಿಲ್ಲ, ಏನಿಲ್ಲ. ಇನ್ನೊಂದು ಹೇಳಿದರು, NarendraModi ಅವರ ಮೇಲೆ ಆರೋಪ ಇರೋದು. NarendraModi ಅವರು ಈ ಪಹಲ್ಗಾಮ್ ದುರಂತ ಆದ ಸಂದರ್ಭದಲ್ಲಿ ಸೌದಿ ಅರೇಬಿಯಾದಲ್ಲಿದ್ದರು. ಸೌದಿ ಅರೇಬಿಯಾದಲ್ಲಿದ್ದವರು ಅಲ್ಲಿಂದ ಬಂದ ಮೇಲೆ ನೇರವಾಗಿ ಪಹಲ್ಗಾಮಿಗೆ ಬರಬೇಕಾಗಿತ್ತು. ಆದರೆ ಪಹಲ್ಗಾಮ್ ಬರಲಿಲ್ಲ ಅವರು. ಬಿಹಾರಕ್ಕೆ ಹೋಗಿ ಅಲ್ಲಿ ನಿಂತು ಭಾಷಣ ಮಾಡ್ತಾಯಿದ್ರು, ರಾಜಕೀಯ ಭಾಷಣ ಮಾಡ್ತಾಯಿದ್ರು. ಅಲ್ಲಿ ಕುತ್ಕೊಂಡು ಮಿಟ್ಟಿ ಮೇ ಮಿಲಾದುಂಗ ಅಂತ ಇದ್ರು. ಪಹಲ್ಗಾಮ್ಗೆ ಬರಲಿಲ್ಲ ಅವರು. ನಮ್ಮ ರಾಹುಲ್ ಗಾಂಧಿ ಅವರು ಪಹಲ್ಗಾಮಿಗೆ ಬಂದರು ಅಂತ. ರಾಹುಲ್ ಗಾಂಧಿ ಪಹಲ್ಗಾಮ್ ಬಂದು ಏನು ಮಾಡೋದಿದೆ ಅಲ್ಲಿ? ಇವ್ರಿಗೇನು ಪವರ್ ಇಲ್ಲ, ಮತ್ತೊಂದಿಲ್ಲ. ಮಾಡೋ ಕೆಲಸವನ್ನು ಗೃಹ ಸಚಿವಾಲಯ ಮಾಡುತ್ತೆ. ಆಮೇಲೆ NarendraModi ಅವರು ಪಹಲ್ಗಾಮಿಗೆ ಬಂದು ಮಾಡಬೇಕಾದ್ರೆ ಅಷ್ಟೂ ಪಾರ್ಥಿವ ಶರೀರಗಳನ್ನು ಅವರವ್ರ ಊರಿಗೆ ಕಳಿಸಿ ಆಗಿ ಹೋಗಿದೆ. ಘಟನೆ ಅನಿರೀಕ್ಷಿತವಾಗಿ ನಡೆದದ್ದು. ಸ್ಥಳೀಯರಿಗೆ ಯಾರಿಗೂ ಸಾವು ನೋವಾಗಿಲ್ಲ. ಆಗಿರೋದು ಪ್ರವಾಸಿಗರಿಗೆ. ಪ್ರವಾಸಿಗರ ಕುಟುಂಬದವ್ರನ್ನ ಬೇರೆ ಬೇರೆ ಕಡೆ ಸೇರಿಸಿ ಆಗಿ ಹೋಗಿದೆ. ಇದನ್ನು ನೋಡ್ಕೊಳ್ಳಿಕ್ಕೆ ನಮ್ಮ ರಕ್ಷಣಾ ಸಚಿವರು ಹೋಗಿರ್ತಾರೆ, ನಮ್ಮ ಗೃಹ ಸಚಿವರು ಹೋಗಿರ್ತಾರೆ, ಇದಕ್ಕೆ ಸಂಬಂಧಪಟ್ಟಂಥ ಇಲಾಖೆಯವರು ಹೋಗಿರ್ತಾರೆ, ಮಾಡಬೇಕಾದ ಬಂದೋಬಸ್ತ್ ಮಾಡಿರ್ತಾರೆ. ಒಬ್ಬ ಪ್ರಧಾನಮಂತ್ರಿಯಾದವನು ಇದರ ಮುಂದೆ ಏನು ಮಾಡಬೇಕನ್ನೋ ದಿಸೆಯಲ್ಲಿ ಹೋಗಿ ರಾಷ್ಟ್ರಪತಿಗಳ ಹತ್ರ NarendraModi ಅವತ್ತು ಮಾತಾಡಿದರು. ಅದಲ್ಲದೆ CDS ಕರೆಸಿದ್ರು, ಅವ್ರ ಜೊತೆ ಮಾತಾಡಿದರು. ಆಮೇಲೆ ನಮ್ಮ ಇದು ಇರುತ್ತೆ, ಕ್ಯಾಬಿನೆಟ್ ಕೌನ್ಸಿಲ್ ಇರುತ್ತೆ, ಇದಕ್ಕೆ ಸಂಬಂಧಪಟ್ಟಂಥದ್ದು. ಆ ಕೌನ್ಸಿಲ್ ಹತ್ರ ಮಾತುಕತೆ ನಡೆಸ್ತಾಯಿದ್ರು. ಅಂದರೆ ಮುಂದೆ ನಮ್ಮ ಆಪರೇಷನ್ ಹೇಗಿರಬೇಕು ಅಂತ. ನೀರನ್ನು ಸ್ಥಗಿತಗೊಳಿಸಿದರೆ ನಮಗೇನಾದರೂ ತೊಂದರೆ ಆಗುತ್ತಾ? ಸಿಂಧೂ ನದಿ ಒಪ್ಪಂದವನ್ನು ಸ್ಥಗಿತಗೊಳಿಸಿದರೆ ಭಾರತಕ್ಕೆ ಏನಾದರೂ ಅಪಾಯ ಇದೆಯಾ, ಅವ್ರಿಗೆ ಎಷ್ಟು ತೊಂದರೆ ಆಗುತ್ತೆ ಅನ್ನೋದ್ರ ಕುರಿತಾಗಿ ಸಭೆ ಮಾಡ್ತಾಯಿದ್ರು. ಹೀಗೆಲ್ಲ ಮಾಡಬೇಕಾದಂಥ ಪ್ರಧಾನಮಂತ್ರಿ ಫೋಟೋ ಶೂಟ್ಗೋಸ್ಕರ ಪಹಲ್ಗಾಮ್ಗೆ ಹೋಗಿ ಕೂತ್ಕೊಳ್ಳೋಕ್ಕಾಗತ್ತನ್ರಿ? ಘಟನೆ ಯಾವ ಒಂದು ಆಕ್ಸಿಡೆಂಟ್ ಆಗತ್ತೆ, ಆಕ್ಸಿಡೆಂಟ್ ಆದಕ್ಕೂ ಘಟನಾ ಸ್ಥಳದಿಂದ ಇರುವಂಥ ವಸ್ತುಗಳನ್ನೆಲ್ಲ ತೆಗೆದುಹಾಕಲಾಗತ್ತೆ, ಮಹಜರ್ ಮಾಡಲಾಗತ್ತೆ. ಮಹಜರ್ ಮಾಡಿ ಆ ಜಾಗವನ್ನು ಖುಲ್ಲಾ ಮಾಡಿ ಜನರಿಗೆ ಓಡಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಆಕ್ಸಿಡೆಂಟ್ ಯಾಕಾಗಿದೆ ಅಂಥೇಳಿ ಅಲ್ಲಿಂದ ಒಬ್ಬ ಹೋಮ್ ಮಿನಿಸ್ಟರ್ ಬಂದು, ಆ ಸ್ಟೇಟಿನ ಹೋಮ್ ಮಿನಿಸ್ಟರ್ ಹೋಗಿ ಆ ಜಾಗ ಹೋಗಿ ನೋಡ್ತಾನೆ. ಆಕ್ಸಿಡೆಂಟ್ ಆಗ್ಲಾರ್ದಂಗೆ ಏನು ಮಾಡ್ಬೇಕು ಅಂತ ಟ್ರಾಫಿಕ್ IG ಯಾರಿದಾರೋ, DG ಯಾರಿದಾರೋ ಅವ್ರಿಗೆ ವಾರ್ನಿಂಗ್ ಮಾಡ್ತಾನೆ, ಇನ್ನೊಂದು ಸಲ ಟ್ರಾಫಿಕ್ ಈ ಥರ ಟ್ರಾಫಿಕ್ ಜಾಮ್ ಆಗಬಾರ್ದು, ಆಕ್ಸಿಡೆಂಟ್ ಆಗಬಾರ್ದು ಅಂತ ಆತ ಕೆಲಸ ಮಾಡ್ತಾನೆ. ಮುಖ್ಯಮಂತ್ರಿ ಯಾಕೆ ಆಕ್ಸಿಡೆಂಟ್ ಆದ ಜಾಗಕ್ಕೆ ಹೋಗಿಲ್ಲ ಅಂತ ಯಾರಾದರೂ ಪ್ರಶ್ನೆ ಕೇಳಿದ್ರೆ ಏನಾದರೂ ಅರ್ಥ ಇದೆಯಾ? ಆ ರೀತಿಯದಾದಂಥ ಓತಪ್ರೋತವಾದ ಮಾತುಗಳನ್ನು ಈ GauravGogoi ಮಾತಾಡ್ತಾ ಇದ್ದ. ಸ್ವತಃ ಆತನ ಹೆಂಡತಿ ಪಾಕಿಸ್ತಾನಕ್ಕೆ ಹೋಗಿ ಬಂದವರು, ಇದು ಬಂದವರು, ಈತ ಪಾಕಿಸ್ತಾನದಲ್ಲಿದ್ದವನು, ಇವತ್ತರೂ ಯಾಕೆ ಅಂತ ಕಾರಣ ಕೊಟ್ಟಿಲ್ಲ. ಈತನಿಗೆ ಪಾಕಿಸ್ತಾನಕ್ಕೆ ಹೋಗುವಂಥದ್ದೇನಿತ್ತು? ಹೆಂಡತಿ ವಾಪಸ್ ಬಂದಮೇಲೂ ಯಾಕಲ್ಲಿದ್ದ ಹೇಳಬೇಕಲ್ವ? ಅದು ಯಾವುದನ್ನು ಹೇಳಲಾರ್ದಂಥ ವ್ಯಕ್ತಿ. ಆಮೇಲೆ ಹೇಳ್ತಾರೆ, ಈ ರೀತಿ ನಿಮ್ಮದು ಚೈನಾದ ಜೊತೆ ಸಂಬಂಧ ಏನು, ಚೈನಾ ಹೆಸರನ್ನು ಯಾಕೆ ಹೇಳೋದಿಲ್ಲ?
ಈ ರೀತಿಯಾದಂಥ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ತಾರೆ. ಆಮೇಲೆ ನಮ್ಮ ರಫೈಲ್ನ ಸಂಖ್ಯೆ ತುಂಬ ಕಡಿಮೆ ಇದೆ, ಅದರಲ್ಲಿ 7 8 ಬಿದ್ದೋಗಿದಾವಂತೆ. ಆತ ಹೇಳಿದ್ದು 4 5 ಅಂತ ಆತ ಹೇಳಿದ, 5 6 ಏನೋ ಹೇಳಿದಾನು ಡೊನಾಲ್ಡ್ ಟ್ರಂಪ್. ಅದು ಯಾವ ದೇಶದ್ದು ಅಂತ ಹೇಳಿದ. ಇರೋವೇ ಅಷ್ಟು ನಮಗೆ ದೇಶವನ್ನು ರಕ್ಷಿಸಿಕೊಳ್ಳಿಕ್ಕಿರುವಂಥ ವಿಮಾನಗಳೆಷ್ಟು, ಅದರಲ್ಲೇ ಹೋಗ್ಬಿಟ್ಟಿದ್ದಾವಂದರೆ ಏನು? ಎರಡು ಉದಾಹರಣೆ ಕೊಟ್ಟರು ಅವರು. ಒಂದು, ಸಿಂಗಾಪುರ್ನಲ್ಲಿ ನಮ್ಮ ಸೇನಾ ಅಧಿಕಾರಿ ಒಬ್ಬರು, ಉಚ್ಚ ಅಧಿಕಾರಿ ಒಬ್ಬರು ಸಂದರ್ಶನದ ಸಂದರ್ಭದಲ್ಲಿ ನಾವು ಪ್ರಾರಂಭದಲ್ಲಿ ನಮಗೆ ಒಂದು ಸ್ವಲ್ಪ ಲೋಪ ಆಯಿತು, ತದನಂತರ ಸರಿ ಮಾಡಿಕೊಂಡು ಮಾರನೇ ದಿವಸ ಟಾರ್ಗೆಟ್ ಮಾಡಿ ಹೊಡೆದ್ವಿ ಅಂತ ಆತ ಹೇಳಿದ್ದಾರೆ. ಪ್ರಾಮಾಣಿಕವಾಗಿ ಮಾತಾಡಿದ್ದಾರೆ. ಭಾರತ ದೇಶಕ್ಕೆ ಹೇಳಬೇಕಾದ ವಿಚಾರ ಭಾರತದಲ್ಲೇ ಹೇಳಿಲ್ಲ, ಮುಚ್ಚುಮರೆ ಮಾಡಲಾಯಿತು, ತೆಗೆದುಕೊಂಡು ಹೋಗಿ ಅಲ್ಲಿ ಸಿಂಗಾಪುರಲ್ಲಿ ಹೇಳಿದರು. ಅದು ಏನು ಹೇಳಿದ್ದಾರೆ ಅಂತ ಓದ್ತಾರೆ, ಮೊಬೈಲ್ ಇಟ್ಕೊಂಡು ಏನು ಹೇಳಿದರು ಅಂತ. ಅದು ಹಿಂದಿಗೆ ತರ್ಜುಮೆ ಬೇರೆ ಮಾಡ್ತಾರೆ. ಇನ್ನೊಂದು ಅದೇ ರೀತಿಯಾದಂಥ ಉಲ್ಲೇಖವನ್ನು ಮಾಡ್ತಾರೆ. ಇವೆಲ್ಲವೂ ಎಷ್ಟು ಬಾಲಿಶವಾಗಿದ್ವು ಅಂತಂದರೆ, ಒಂದು ವಿಪಕ್ಷ ಹೇಗೆ ಸರ್ಕಾರದ ಮೇಲೆ ದಾಳಿಯನ್ನು ಮಾಡಬೇಕು ಅನ್ನೋದರ ಕುರಿತಾದಂಥ ಸ್ಪಷ್ಟ ಕಲ್ಪನೆ ಇರಲಾರ್ದಂಥ ವಿಪಕ್ಷದ ನಡೆ ಮತ್ತು ಅವರ ವಾಗ್ಝರಿ. ಸರ್ಕಾರವನ್ನು ಹೆಡಮುರಿಗೆ ಹಾಕಿ ಕಟ್ಟಬೇಕು. ಯಾವಾಗ ಸಂದರ್ಭ ಯಾವುದು, ಯಾವ ವಿಚಾರ, ಯಾವುದೋ ಹಗರಣದಲ್ಲಿ ಸಿಕ್ಕಾಕೊಳ್ಳಿ, ಹಾಕಿ ಚೆನ್ನಾಗಿ ಜಡಿರಿ. ಸರ್ಕಾರದ ವಿರುದ್ಧ ಧೋರಣೆ ಇರುವಂಥ ಯಾವುದಾದ್ರೂ ಒಂದು ವಿಧೇಯಕವನ್ನು ಮಂಡನೆ ಮಾಡಲಿ, ಆವಾಗ ಉಗಿರಿ. ಅದನ್ನು ಬಿಟ್ಟು ಯಾವುದು ದೇಶಕ್ಕಾಗಿ ಮಾಡ್ತಾ ಇದೆ ಅದು ಹೇಳ್ತಾರೆ. ಆಮೇಲೆ ಅದಲ್ಲದೆ ಇನ್ನೊಂದೆರಡು ಮಾತು ಹೇಳ್ತಾ ಹೋದರೆ 2 ಗಂಟೆ ಆಗುತ್ತೆ. ನೀವು ಹೇಳಿದರೆ ಮುಂಚೆ ಪಹಲ್ಗಾಮ್ಗಿಂತ ಮುಂಚೆ, ಬಾಲಾಕೋಟ್ಗಿಂತ ಮುಂಚೆ ಪುಲ್ವಾಮಾ ಆಯಿತು. ಪುಲ್ವಾಮಾ ಆದಾಗ ನೀವು ಹೇಳಿದ್ರಿ ಇವ್ರನ್ನ ಮುಟ್ಟಿ ಮೇ ಮಿಲಾದುಂಗ ಅಂದ್ರಿ, ಬರೀ ಬಾಲಾಕೋಟ್ ಮಾಡಿದ್ರಿ, ಅಲ್ಲಿಗೇನು ಮುಗಿದೋಯ್ತಾ, ಉಗ್ರರ ಚಟುವಟಿಕೆ ಮುಗಿದೋಯ್ತಾ? ಅದಕ್ಕಿಂತ ಮುಂಚೆ ಉರಿ ವಿಚಾರ ಹೇಳಿದ್ರು, ಉರಿ ಆದಮೇಲೆ ನೀವು ಸರ್ಜಿಕಲ್ ಸ್ಟ್ರೈಕ್ ಅಂದ್ರಿ, ಅದಾದಮೇಲೆ ಬಾಲಾಕೋಟ್ದು ಪುಲ್ವಾಮಾದ್ದಾಯಿತು. ಒಂದ್ರ ಮೇಲೆ ಒಂದು ಆಗ್ತಾನೆ ಇದ್ದಾವೆ. ಗೃಹ ಸಚಿವರು ಹೇಳ್ತಾರೆ ಕಾಶ್ಮೀರ ಸಂಪೂರ್ಣ ಸಮೃದ್ಧವಾಗಿದೆ ಅಂತ ಹೇಳ್ತಾರೆ. ಇಲ್ಲಿವರೆಗೂ ಕಾಶ್ಮೀರದಲ್ಲಿ ಯಾವತ್ತೂ ಪ್ರವಾಸಿಗರು ಈ ಸಂಖ್ಯೆಯಲ್ಲಿ ಸಾವಾಗಿರಲಿಲ್ಲ, ಈ ಸಲ ಆಗಿದೆ. ನೀವು ಅಷ್ಟೆಲ್ಲ ಮಾಡಿದರೂ ಉಗ್ರರು ದೇಶದ ಒಳಗಡೆ ಹೆಂಗೆ ಬರ್ತಾ ಇದ್ದಾರೆ? ಅಲ್ಲ ಸ್ವಾಮಿ, ನಿಮ್ಮ ಸರ್ಕಾರ ಇಷ್ಟು ವರ್ಷದಿಂದ ಇತ್ತಲ್ಲ, ಅವಾಗಿಂದ ಉಗ್ರರು ಬರ್ತಾ ಇರೋದು. ಈಗ ನಿನ್ನೆ ಮೊನ್ನೆ 2014ರಿಂದ ಈಚೆಗೇನೂ ಉಗ್ರರು ಬಂದಿಲ್ಲ ಅಲ್ವಾ? ಉಗ್ರರ ಸಂಖ್ಯೆ ಕಡಿಮೆ ಆಗಿದ್ರ ಬಗ್ಗೆ ಹೇಳಿ, ಜನಜೀವನ ಕಾಶ್ಮೀರದಲ್ಲಿ ಸಹಜವಾಗಿರೋ ಬಗ್ಗೆ ಮಾತಾಡಿ, ಅದನ್ನು ಮಾತಾಡೋದಿಲ್ಲ. ಸಿನಿಮಾ ಥಿಯೇಟರ್ ಬಾಗಲ ತೆಗಿತ್ತು, ಇಂಪೋರ್ಟ್ ಎಕ್ಸ್ಪೋರ್ಟ್ ಇಂಪ್ರೂವ್ ಆಯಿತು, ಜೀವನ ನಡೀತಾ ಇದೆ, ಬದುಕು ಸಮೃದ್ಧವಾಗಿದೆ. ಎಲ್ಲ ಆದಮೇಲೆ ಉಗ್ರರು ಬರೋದನ್ನು ಪಕ್ಕದಲ್ಲಿ ಶತ್ರು ರಾಷ್ಟ್ರ ಇದ್ದ ಸಂದರ್ಭದಲ್ಲಿ ಇಂಥ ಉಪಟಳಗಳನ್ನು ನಿಭಾಯಿಸಲಿಕ್ಕೆ ಸರ್ಕಾರ ಯಾವತ್ತೂ ಸನ್ನದ್ಧ ಆಗಿರಬೇಕು. ಒಬ್ಬ ವಿರೋಧ ಪಕ್ಷದ ಉಪನಾಯಕನಿಗೆ ಇಷ್ಟು ಕಾಮನ್ ಸೆನ್ಸ್ ಇಲ್ಲದೆ ಹೋದರೆ ಏನು ಮಾಡಲಿಕ್ಕಾಗತ್ತೆ? ಈ ರೀತಿಯಾದಂಥ ಚರ್ಚೆ ಕಲಾಪದ ಸಂಸತ್ನಲ್ಲಿ ನಡೀತಾ ಇದೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ವಿಶೇಷವಾದಂಥದ್ದು ಏನಾದರೂ ಇದ್ದರೆ ಮಾತ್ರ ಹೇಳ್ತೇನೆ, ಇಲ್ಲದೆ ಹೋದರೆ ಈ ಚರ್ವಿತ ಚರ್ವಣವನ್ನು ನಾವು ಮಾತಾಡೋದು ಬೇರೆ ಬೇರೆ ವಿಷಯದ ಕುರಿತು ಚರ್ಚೆಯನ್ನು ಮಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.